ಪರವಾಗಿ ಹೃದಯದ ಧನ್ಯವಾದಗಳು. ಈ ಒಂದು ಅನ್ನದಾಸೋಹಕ್ಕೆ
ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ತೋರಣಗಟ್ಟೆ ಗ್ರಾಮದಲ್ಲಿ ಇತ್ತೀಚೆಗೆ ಶ್ರೀ ಕಾಟಲಿಂಗೇಶ್ವರ ಸ್ವಾಮಿ, ಶ್ರೀ ದೊಡ್ಡಣ್ಣ ಬಡಣ್ಣ ಸ್ವಾಮಿ, ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಗಳ ಉದ್ಘಾಟನೆ ಹಾಗೂ ಕಳಸಾರೋಹಣ ಪ್ರತಿಷ್ಠಾಪನಾ ಧಾರ್ಮಿಕ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಿಂದ ಜರುಗಿತ್ತು. ಸಾಂಸ್ಕೃತಿಕ ಕಲಾವಿದರ ತವರೂರಾದ ತೋರಣಗಟ್ಟೆ ಗ್ರಾಮದಲ್ಲಿ ಸುಮಾರು 5 ದಿನಗಳ ಕಾಲ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರೌಢಶಾಲೆ ತೋರಣಗಟ್ಟೆಯ ಶಾಲಾ ವಿದ್ಯಾರ್ಥಿನಿಯರ ಕೋಲಾಟ ನೃತ್ಯ ವಿಶೇಷ ಗಮನ ಸೆಳೆಯಿತು. ಈ ಕೋಲಾಟ ನೃತ್ಯದೊಂದಿಗೆ ಸಾಂಸ್ಕೃತಿಕ ಪರಂಪರೆ ಸಾರಿದ ವಿದ್ಯಾರ್ಥಿನಿಯರಿಗೆ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿದ್ದಾರೆ.
ಹಲೋ ಹಲೋ ಹಲೋ, ಉರುಮೇರು ರಸ್ತೆ ಉರುಮೇರು ಎಲ್ಲಿದ್ರು ಆದಷ್ಟು ಬೇಗ ದೇವಸ್ಥಾನಕ್ಕೆ ಬರಬೇಕು. ಉರುಮೇರು ಉರುಮೇರು ಆದಷ್ಟು ಬೇಗ ಈ ದೇವಸ್ಥಾನಕ್ಕೆ ಬರಬೇಕು. ಉರುಮೇರು ಆದಷ್ಟು ಬೇಗ ಈ ದೇವಸ್ಥಾನಕ್ಕೆ ಬರಬೇಕು. ಹಾಗೂ ಶ್ರೀ ಕಾಟಲಿಂಗೇಶ್ವರ ಸ್ವಾಮಿ, ಶ್ರೀ ದೊಡ್ಡನಬಣ್ಣನ ಸ್ವಾಮಿ, ಶ್ರೀ ಚಿಕ್ಕಣ್ಣ ಸ್ವಾಮಿ ಈ ದೇವರುಗಳ ದಿನಾಂಕ 30/4/2025ರ ದಾಸೋಹಕ್ಕೆ ನಮ್ಮ ಪಕ್ಕದ ಊರಿನ ಲಿಂಗಾಯತ ಇವರು ಎಲ್ಲ ಗ್ರಾಮಸ್ಥರು ಸೇರಿ 8 ಪಾಕೆಟ್ ಅಕ್ಕಿಯನ್ನು ಈ ದಾಸೋಹಕ್ಕೆ ಕೊಟ್ಟಿರ್ತಾರೆ. ಅವರಿಗೆ ನಮ್ಮೆಲ್ಲ ಗ್ರಾಮಸ್ಥರ ಪರವಾಗಿ ಹೃದಯದ ಧನ್ಯವಾದಗಳು. ಈ ಒಂದು ಅನ್ನದಾಸೋಹಕ್ಕೆ.